ಅವ್ರ ಬಾಮ ಇದಾವೇನು ಈಗ ಕೋಮಲ್ನಲ್ಲಿ ಈ ಇದು ಪ್ಲಾಂಟ್ ಇದೆಲ್ಲ ಈ ಕಾಯಿಲೆಗಳು ಮಾಡೋದು ಇದೆಲ್ಲ ಟೆಂಡರ್ ಕರೆದಿದ್ದಾರಲ್ಲ, ಅವ್ರ ನೆಂಟರು ಹತ್ರ ಸಂಬಂಧಿ ಹಾಕೊಂಡಿರೋದು, ಅದು ಕೂಡ ಕಾನೂನು ಬಾಹಿರ. ಯಾಕಂದ್ರೆ ಟೆಂಡರ್ ಹಾಕೋ 3 ದಿನ ಮುಂದಾಗಿ ರಿಜಿಸ್ಟರ್ ಮಾಡ್ಕೊಂಡು ಅವ್ರ ಬೈರನ್ನ. ಆ ತರ ಟೆಂಡರ್ ಕೊಡಕ್ ಬರೋದೇ ಇಲ್ಲ ಮನುಷ್ಯನಿಗೆ. ಅದೇನೋ ಆ ಉಸ್ತುವಾರಿ ಇದ್ರಲ್ಲ ಯಾರು AC assistant commissioner ಉಸ್ತುವಾರಿ ಇದ್ರಲ್ಲ, ಅವ್ರು ಕೂಡ ಕ್ರಮ ಕೈಗೊಳ್ಳಿಲ್ಲ. ಅದಕ್ಕೆ ಆ ರಾಜನ ತಕ್ಕ ಪಾಠ ಕಲಿಸ್ಬಿಟ್ಟವ್ರು ಸಂವಿಧಾನ. ಅವರು ತೋಡಿದ ಬಾವಿಗೆ ಅವರೇ ಬಿದ್ದವ್ರು ಅಷ್ಟೇನೆ ಇಲ್ಲಿ. ಯಾಕಂದ್ರೆ ದಲಿತರಿಗೂ ಇಲ್ಲಿ ರೈತರಿಗೂ ಮೋಸ ಮಾಡಿದ್ರೆ ಯಾರು ಉದ್ಧಾರ ಆಗೋದಿಲ್ಲ. ನೀವು ಕೂಡ ಅಷ್ಟೇನೆ ಯಾಮಾರಿಸ್ಬೇಕಂತ ಕೋಲಾರಕ್ಕೆ ಬಂದಿದ್ರಿ, ಯಾಮಾರಿಸ್ಬೇಕಂತ MLA ಆಗಿದ್ರಿ, ಯಾಮಾರಿಸ್ಕೊಂಡೆ ಹೋಗಿ 28 ಚುನಾವಣೆಯಲ್ಲಿ ನಿಮ್ಮ ಭವಿಷ್ಯ ದಿಕ್ಸೂಚಿಯಾಗಿ ಕುರುಗಲ್ ವೇಮಗಲ್ ಪಟ್ಟಣ ಪಂಚಾಯತಿ ಇವತ್ತು ಮತದಾರರ ಪ್ರಭುಗಳು ನಿಮಗೆ ತಕ್ಕ ಪಾಠ ಕಲಿಸವ್ರೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಮರೆಯಲಾಗದ ತುತ್ತು. ನಿಮ್ಮ ಆಟಗಳು ಇನ್ನು ಮೆರೆಯೋದಿಲ್ಲ.